ಒಬ್ಬಂಟಿ ಉಪವಾಸ ಸತ್ಯಾಗ್ರಹ, ಸ್ವಾಮಿ ನ್ಯಾಯ ಕೊಡಿ. ಸಾಮಾನ್ಯ ಗ್ರಾಮ ಸಭೆ, ವಾರ್ಡ್ ಸಭೆಗಳ ಮಾಹಿತಿಯನ್ನ ಕೇಳಿ ಬೇಸತ್ತ ನಾಗರಿಕನೋರ್ವ ಉಪವಾಸ ಸತ್ಯಾಗ್ರಹದ ಮಾರ್ಗ ಹಿಡಿದಿದ್ದಾರೆ. ಹೌದು, ಕುಂದಗೋಳ ತಾಲೂಕು ಪಂಚಾಯಿತಿಯ ಮುಂದೆ ಹೀಗೆ ನೆಲಹಾಸು ಮೇಲೆ ಸಿಎಂ ಸಿದ್ದರಾಮಯ್ಯ, ಪಂಚಾಯತ್ ರಾಜ್ ಇಲಾಖೆಯ ಸಚಿವ ಪ್ರಿಯಾಂಕ್ ಖರ್ಗೆ, ಜಿಲ್ಲಾ ಪಂಚಾಯತ್ ಸಿಇಒ ಭುವನೇಶ್ ಪಾಟೀಲ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಜಗದೀಶ್ ಕುಮಾರ್ ಫೋಟೋವನ್ನ ಹಿಡ್ಕೊಂಡು ಉಪವಾಸ ಸತ್ಯಾಗ್ರಹ ಮಾಡ್ತಿರುವ ಇವರು ಮಂಜುನಾಥ ಮೊರಬೋದ. ಕುಂದಗೋಳ ತಾಲೂಕು ಪಂಚಾಯಿತಿ ವ್ಯಾಪ್ತಿಯ ಭೂತರ್ಲಘಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮೂರು ಹಳ್ಳಿ ಐದು ವಾರ್ಡ್ಗಳ ಸಾಮಾನ್ಯ ಗ್ರಾಮ ಸಭೆ, ವಾರ್ಡ್ ಸಭೆ ಮಾಹಿತಿಯನ್ನ ಕೇಳಿ ಒಂದೂವರೆ ವರ್ಷ ಕಳೆದ್ರೂ ಉತ್ತರ ಸಿಕ್ಕಿಲ್ವಂತೆ. ಈ ಹಿನ್ನೆಲೆಯಲ್ಲಿ ಗ್ರಾಮ ಪಂಚಾಯಿತಿ ಭ್ರಷ್ಟಾಚಾರದ ಆಡಳಿತಕ್ಕೆ ಕ್ರಮ ಕೈಗೊಳ್ಳದೆ ಇರುವ ಅಧಿಕಾರಿಗಳ ವಿರುದ್ಧ ಹಗಲು ರಾತ್ರಿ ಉಪವಾಸ ಸತ್ಯಾಗ್ರಹದ ಮಾರ್ಗ ಹಿಡಿದಿದ್ದಾರೆ.
ಮೂರು ವರ್ಷದಿಂದ ಭೂತಲ್ಗಡ ಗ್ರಾಮ ಪಂಚಾಯತಿಯಲ್ಲಿ ವಾರ್ಡ್ ಸಭೆ ಮತ್ತು ಸಾಮಾನ್ಯ ಗ್ರಾಮ ಸಭೆ ನಡೆದಿಲ್ಲ ಸರ್. ಅದರ ಊರಲ್ಲಿ ಅಭಿವೃದ್ಧಿ ಕೆಲಸಗಳಾಗಿಲ್ಲ. ಅದ್ರ ಅದ್ರ ಪರವಾಗಿ ನಾವು ಅದು ತಾಲೂಕು ಪಂಚಾಯತಿ ಅಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟರು ಕೂಡ ಯಾವುದೂ ಕ್ರಮ ಕೈಗೊಂಡಿಲ್ಲ. ಭ್ರಷ್ಟ ಪಿ ಡಿ ಓರ್ನ ಮತ್ತು ಭ್ರಷ್ಟ ಮೆಂಬರ್ ಅಧ್ಯಕ್ಷರನ್ನ ರಕ್ಷಣೆ ಮಾಡೋದ್ರಾಗ ಈ ತಾಲೂಕು ಪಂಚಾಯತಿ ಅಧಿಕಾರಿಗಳು ಮತ್ತು ಜಿಲ್ಲಾ ಪಂಚಾಯತಿ ಅಧಿಕಾರಿಗಳು ತೊಡಗಿದ್ದಾರೆ ಸರ್.
ಹ್ಮ್ ಎಲ್ಲಿವರೆಗೂ ಉಪವಾಸ ಸತ್ಯಾಗ್ರಹ?
ಈ ಊರಲ್ಲಿ ಅಭಿವೃದ್ಧಿನೇ ಇಲ್ಲ ಸರ್. ನಮ್ಮ ನ್ಯಾಯ ಸಿಗೋ ಮಟ್ಟ. ಆನಂತರ ಪಂಚಾಯತಿ ಮೇಲೆ ವರದಿ ಕೊಡು ಅಂದ್ರೆ ಏನು ಮಾಡಿದ್ರು ತಾಲೂಕು ಪಂಚಾಯತಿ ಅಧಿಕಾರಿಗಳು ವರದಿ ಕೊಡ್ತಾ ಇಲ್ಲ ಸರ್. ಒನ್ ಟು ಫೋರ್ ಜಾರಿ ಮಾಡಿ ಪಿ ಡಿ ಒ ಮೇಲೆ ಜಿಲ್ಲಾ ಪಂಚಾಯತಿ ಕಳಿಸೇವಂತಾರೆ ಸರ್. ಅವರು ಎರಡು ತಿಂಗಳಾದರೂ ಏನು ಕ್ರಮ ಕೈಗೊಂಡಿಲ್ಲ. ಮತ್ತು ಇಂಥ ಅಧಿಕಾರಿಗಳನ್ನ ನಾವು ಹೆಂಗೆ ನಂಬೋದು ಸರ್?
ಈ ಹಿಂದೆ ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ಅಲೆದಾಡಿ ಎರಡು ತಾಸು ಧರಣಿ ನಡೆಸಿ ಎಚ್ಚರಿಕೆ ನೀಡಿದ್ದ ಮಂಜುನಾಥ್ ಅವರು ಸದ್ಯ ಅಮರಣಾಂತ ಉಪವಾಸದ ನಿರ್ಧಾರ ಮಾಡಿದ್ದಾರೆ. ಒಟ್ಟಾರೆ ಜಿಲ್ಲಾ ಪಂಚಾಯತ್ ಸಿಇಒ ಭುವನೇಶ್ ಪಾಟೀಲ್ ಅವರೇ ತಾಲೂಕು ಪಂಚಾಯಿತಿ ಮುಂದೆ ಒಬ್ಬಂಟಿ ಸತ್ಯಾಗ್ರಹ ಮಾಡ್ತಾ ಇರೋದು ನಿಜಕ್ಕೂ ದುರಾದೃಷ್ಟಕರ ಸಂಗತಿಯಾಗಿದೆ. ಈ ಬಗ್ಗೆ ಕ್ರಮವನ್ನ ವಹಿಸಲು ನಾಗರಿಕ ಸಮಾಜ ಒತ್ತಾಯ ಮಾಡಿದೆ. News eighty eight Hubballi.